ಏ ದೋಸ್ತ, ಗುಂಡ್ಯಾನ ಮನಿ ಇಲ್ಲೇ ಐತೆ.
ನಡ್ರಿ ಹೋಗೋಣ.
ಹ್ಞೂ, ಹೋಗೋಣ ನಡ್ರಿ.
ಹೋಗೋಣ ಬರ್ರಿ ಬರ್ರಿ, ಬೇಡ ಬೇಡ ನಡ್ರಿ.
ಬಾರೋ ಹೊರಗ.
ಏ ಎದಕ್ ಹೊಯ್ಕೊಳತ್ತಿರೋ ನಿಮ್ಮ ಹೋರ ಕಡೆ ಬಚ್ಚನ ಯಾಡವ್ರಿ ನಾ ಮುತ್ಯ ಕೂತಾನ ತಳಗಲ್ಲಿ.
ಹೋಳಿ ಉಣ್ಣೆ ಐತೆ. ನಿಮ್ಮ ಮುತ್ತ
ಏ ಹೋರು ಲೇ.
ಹೋಳಿ ಉಣ್ಣೆ ಐತೆ.
ಏ ಹೋರು ಆ ಕಡೆ.
ಬಾರೋ.
ಬಣ್ಣ ತರೋಣ ಅಲ್ಲೇ
ಏ
ಏ
ಮ್ಯಾಲ ತರ್ತೀವಿ ಮತ್ತ ಬಣ್ಣ.
ಏ
ಮ್ಯಾಲ ತಗೊಂಬರ್ತೀವಿ ಬಣ್ಣ.
ಏನು ಬರಂಗ್ ಕಾಣೋದಿಲ್ಲ, ಮ್ಯಾಲ ಹೋಗೋಣ ಬರ್ರಿ.
ಮ್ಯಾಲ ಹೋಗೋಣತೆ.
No, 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 no.
ಏ ಹಂಗಾರ ಬರಂಗ್ ಕಾಣಲ್ಲ ನೀನ್ ಮ್ಯಾಲ ಬರ್ನು.
ಏ ಹಂಗೇನ್ ಮಾಡ್ಬ್ಯಾಡ್ರಿ ಗಪ್ರಿ, ನಾ ಮುತ್ಯಾಗ ಹೇಳ್ಕೊರತನ್ನ.
ಹಾ ಮುತ್ಯಾಗೆಲ್ಲ ಹೇಳ್ಕೊಂಡೈತಿ, ಬಿಸಿಲಾಗ ತನ ಕುಂದ್ರಬೇಕು. ಇಲ್ಲಿ ಮೋತಿ ಉರ್ಲಿ ಅದ ನಿಮ್ ಹುಡುಗಿಯರ್ ಫುಲ್ ಬಣ್ಣ ಅಲ್ಲದ.
ಏ ಹಂಗೆ ಮಾಡ್ಬ್ಯಾಡ್ರಿ ದೋಸ್ತ, ಮುತ್ಯಾಗ ಹೇಳ್ಕೊರಿ.
ಮುತ್ಯಾಗ ಹೇಳಂಗಿಲ್ಲ, ಮಾಮಾಗ ಹೇಳಂಗಿಲ್ಲ, ಬರ್ತೇನ ಬಾರ್ತಿ ಮ್ಯಾಗ.
ಅಲ್ಲೇ ಮ್ಯಾಲ ಬರ್ನ.
ಏ ಹಂಗೇನ್ ಮಾಡ್ಬ್ಯಾಡ್ರಿ, ಮತ್ತ ಮ್ಯಾಲತ್ತು ಹೊಲಸಾಕತ್ತ.
ಇಲ್ಲಿ ನೋಡಿಲಿ, ಇಲ್ಲಿ ಬಣ್ಣನ ಆಯ್ತು ಮ್ಯಾಲ ಮ್ಯಾಲ ಬರ್ತೀವಿ, ಬರ್ಲಿಲ್ಲ ಅಂದ್ರ
ಬಣ್ಣ ಬಕ್ಕಿ
ಏ ಹಂಗೇನ್ ಮಾಡ್ಬ್ಯಾಡ್ರಿಪ್ಪ, ತಳಗ ಬರ್ತನ್ ತಗೋರಿ.
ಹಾ ಬಾ ಬಾ.
ಹಾ ಬಾ ಬಟ್ಟ ಎಲ್ಲಿ ಬಾ ಬರ್ದನ.
ಇವ್ರೇನ್ ಬಿಡಂಗ್ ಕಾಣೋದಿಲ್ಲ ಕಾಣ್ತತಿ. ನಮ್ಮ ಅಪ್ಪಾಗರ ಹೇಳಿ ಬಂದೀನಿ, ಇವ್ರು ಬಣ್ಣ ಅಂತ ಗೊಜ್ಜಂಗ್ ಕಾಣ್ತಾರ. ಇದು ದಗ ಸುಮಾರು ಆಗಂಗ್ ಕಾಣ್ತತಿ ಗಪ್ಪ, ನೀ ಬೇಡ ಬೇಡ. ಏನು ಉಪಾಯ ದಗದ? ಏ ಮರ ನಿಮ್ದು ಏನ್ ದಗದು ಉಪಾಯದ ಕಾಮಗಾರ ನಾವು ಕುಂದ್ರಬೇಕಂದ್ರ.
ಹೋಳಿ ಉಣ್ಣೆ ಐತೆ, ಹೋಳಿ ಉಣ್ಣೆ ಐತೆ.
ಅಲ್ಲಿ ನಿಮ್ ಹುಡುಗಿ ಫುಲ್ ಬಣ್ಣ ಆಡಾತ, ನೀರ್ ಹೋಗಿ ಮನ್ಯಾಗ ಡೊಸನ್ ಕೊಟ್ಟೆ
ಏ ಬಿಡೋ ಮರ, ಹಾಕಿ ರಾಕದಾವ ಆಡ್ತಾಳು, ನಮ್ ಕಡೆ ಎಲ್ಲಿ ರಾಕದಾವು ನೋಡಿ ಇಲ್ಲಿ ಬಗದ ಬಗಲಾಗ ಹಂಗ ಹರ್ದತಿ.
ನಾವು ಕೊಡ್ತೀವಲ್ಲ ಬಣ್ಣ ಕುಂಬ ಹರಿವಲ್ದಕ್ಕ ತಳಬಾಳ ಬಣ್ಣ ಅವನು ತಿಂಡಿಲೆ ಇವತ್ತು ಹೋಳಿ ಐತಿ.
ಹಂಗತ್ರಿ?
ಹಾ ಕುಂದ್ರಿ ಇಲ್ಲಿ.
ಏ ತಾ ಹೇಳ್ತಾನ ಕೇಳ್ರಿ. ನೋಡ್ರಿ, ಮೊದ್ಲ ನಾವು ಬರೋದೇವ ಶಾಂಪು ಗಿಂಪು ತರಾಕ್ ಬರಾಕ್ ಇರಂಗಿಲ್ಲ ನೋಡಿ, ಅಟ ಪುರ್ಸತ್ ಇದು ಮಾಡ್ರಿಪ್ಪ. ಏ
ಏ ಇವತ್ತು ನೀ ಬಡವರು ಶ್ರೀಮಂತರು
ಇವತ್ತ ಹಾಗೆ ಬಿಡುದು ಬಣ್ಣ.
ಹಾ
ಕಣ್ಣು ಇವತ್ತಂದ್ರೆ ಬಣ್ಣ
ಇವತ್ತ ಹೋಳಿ ಉಣ್ಣೆ ಐತೆ.
ಹಾ ಏ ಹಂಗತ್ರಿ?
ಹೋಳಿ ಹುಣ್ಣಿ ಐತಿ, ಬಣ್ಣ ಹತ್ತಾರ ನಾವು.
ಹ್ಮ್
ಏ
ಹಾ ಹಚ್ಚ ಬಣ್ಣ.
ಏ ಹಿಡಿಯ
ಹಂಗೇನ್ ನೋಡ್ರಿಪ್ಪ ದೋಸ್ತ.
ಹಿಡಿ
ಹಿಡಿ ಹಿಡಿ.
ಏ ಕೆಳಬೇಡ್ರಿ.
ಹಿಡಿ ಹಿಡಿ.
ಏ ಏನು ದಗದ?
ಏ
ಏ ಏ ಪ- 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 ಏನು ದಗದ?
ಹಾ
ಮೈಕ್ ಮೈಕ್
ಆ ತಳಿ ಏನ್ ಇದನ್ನೆಲ್ಲಾ ದಗದ ಸುಮಾರು ಮಾಡ್ಬಿಟ್ರಿ ರೊಕ್ಕ. ಏನಿದು? ಏ ಹೇ ಹೇ
ಹಾ
ಏನ ದಗದ ಮಾಡಿದ್ರಿ ಇದನ್ನ ಗಾತ ಮಾಡಿದ್ರ ಇವ್ರು. ಅಂತೂ ಇಂತೂ ಬಣ್ಣ ಎಲ್ಲ ಮಣಗಿಸಿದ್ರಿ.
ಹ್ಮ್
ಇನ್ನೇನಿಲ್ಲ ಇನ್ನ. ಏಕಪ್ಪ ಮಾವನ ಒಬ್ಬನ ಸೋಂಗ್ ಹಾಕೋಣ ಏನ?
ಹಾ ಹಾಕೊಂಡ
ಸೋಂಗ್ ಹಾಕೇ ಬಣ್ಣ. ನೀವೊಬ್ಬ ಸೇರಿವಾಡ, ನಾವೊಬ್ಬ ಮಾಲಕ್ ಅಕ್ಕನ, ನೀವೊಬ್ಬ ಹೀರೋ ಅಕ್ಕನ.
ಒಬ್ಬ ಒಬ್ಬ ಗೌಡ ಆಗಲಿ, ಗೌಡ ಬಂದಿಂದ ಗೌಡ ಬಂದ ಅಂತ್ಯ ಸಂಸ್ಕಾರ ಮಾಡಕ್
ಹಾ ಇವ ಹಾ ಬಾಂದ ಇವನ ಕರ್ಕೋ. ಹಾ ಹಂಗ ಮಾಡುತ್ತೆ.
ಏನ್ ಚಂದ ಹತ್ತೈತಿ ಬಣ್ಣ ನೋಡು.
ಹಾ ಕೆಂಪ್
ಕೆಂಪು ಮಸ್ತ್ ಕಾಣ್ತೈತಿ.
ಕಟ್
ಏ ಯವ್ವ ನನ್ನ ಮಾವ, ನಿನ್ನೆರೆ ಹೋಳಿಗೆ ಮಾಡಿ ಹಾಕಿದ್ನೆಲ್ಲ ಮಾವ, ಇವತ್ತು ಎಲ್ಲಿ ಹೋದ್ಯೋ ಯವ್ವ?
No, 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 no.
ಅಲ್ಲಿ ಕಬ್ಬು ಕಡಿಯಾಕ ಹಚ್ಚಿ ಎಲ್ಲಿ ಹೋದ್ಯೋ ಮಾವ, ಎಲ್ಲಿ ಹೋದ್ಯೋ ನನ್ನ ಮಾವ? ನಿನ್ನ ಮಗ ಹೆಂಗ್ ಕೂತ ನೋಡು ಮಾವ, ನನ್ನ ಹೊಟ್ಟೆಯಾಗಿನ ಮಗ ಏನ್ ಹೋದ್ಯೋ ಮಾವ. ಹಿಂಗ್
ಹೇಳಿ ನೀವು ಹೋಗು ಹೇಳಿ.
ಗೌಡ್ರೊಬ್ರು ಬರವ್ರದಾರ ಮಾವ, ಗೌಡ್ರು ಬಂದಿಂದ ನೀನ್ ಎಬ್ಬಸ್ಕೊಂಡ್ ಹೊಕ್ಕಾರ ಮಾವ. ನಾ ಏನ್ ಮಾಡ್ಲಿ ಮಾವ?
ನೋ ಪರ್ಸ ಪಾಪ ಮಾ ನಿನ್ಯಾರ ಭೇಟಿ ಆಗಿದ್ದವ ನನಗ. ಏನಾರ ಆತ ಅವಂಗ? ಹಿಂಗ್ಯಾಂಗಾರ ಆತು? ಬಾ ಇಲ್ಲಿ ಹೋಗಿ ಬರ್ನು, ಮಾತಾಡ್ಸ್ಯಾರ ಬರ್ನು ಬಾ. ಆ ಇಲ್ಲೇ ಕುಂದ್ರಸ್ಯಾರಲ್ಲ ದೊಡ್ಡ ಆಳ ನೋಡಿ ಹೆಂಗ್ ಕೂತೈತಿ.
ಬಂದ್ರು ನೋಡ ಗೌಡ್ರ, ಗೌಡ್ರು ಬಂದ್ರು ಮ್ಯಾಲ ಬಾ ಮ್ಯಾಲ ಬಾ ಅಂತಿದಿ, ಈಗ ಮ್ಯಾಲ ಕರ್ಕೋರ ಮಾವ. ನಾನು ಏನ್ ಹೇಳ್ರಿ ಗೌಡ್ರ, ನಿನ್ನೆರೆ ಆರಾಮಿದ್ದ, ಹೋಳ್ಗಿ ಮಾಡಿದ್ನಿ, ಹೋಳ್ಗಿ ತಿಂದಾನು, ಹೊಲ್ದಾಗ ಕಬ್ಬು ಕಡಿಯವ್ರನ್ನ ಹಚ್ಚಾನು, ಹತ್ತಿ ಕ್ಯಾರ ಮುಂಜಾನೆ ಏನ್ ಚರ್ಗಿ ತಗೊಂಡ್ ಹೋಗಿ ಬಂದಾನು, ಕುಲ್ಲಾನ ಆಗ್ಯಾನ ಗೌಡ್ರ.
ಏನಾಗಿತ್ತವ? ಹಾ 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 ಹ್ಮ್ ಛೇ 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 ಛೇ, ಹಿಂಗಾಗೈತೆ.
ಹ್ಞೂ ಏನ್ ಹೇಳ್ತಾನು, ಚರ್ಗಿ ತಗೊಂಡ್ ಹೋದವ ಆ ಕಡೆ ಹೋದವ, ಹೊಳ್ಳಿ ಹಿಂಗಾಗಿ ಬಂದಾನು.
ಹ್ಮ್ ಏನಾರ ಹೇಳಿ ಹೋಗಿರ್ಬೇಕಲ್ಲ ನಿನಗ? ಹಾ ಇರ್ಲಿ ಇರ್ಲಿ ಇರ್ಲಿ
ಊರಾಗರೇ ಪೈಲ್ವಾನ್ ಪೈಲ್ವಾನ್ ಅನ್ನೋದ್ ಗೊತ್ತಿದ್ದ, ಇನ್ ಯಾರಿಗೆ ಪೈಲ್ವಾನ್ ಅನ್ನೋದ ನನ್ನ ಮಾವ.
ಇರ್ಲಿ ಇರ್ಲಿ, ಬಾಳ ತ್ರಾಸ ಮಾಡ್ಕೋಬೇಡ. ಎಲ್ಲಾರು ಒಂದಿನ ಅಲ್ಲಿಗೆ ಹೋಗೋದೈತಿ. ಇರ್ವಲ್ಲಕತ್ತ ಹೋಗಾರ ಹೋಗ್ಲಿ. ಈಗ ವ್ಯವಸ್ಥದ ಏನೇನ್ ಮಾಡ್ರಿ ಅವಂಗ?
ಗೌಡ್ರು ಬರಲ್ಲೇ ಇದು ಮಾಡ್ತಾನ ಅಂದಾರ ಮಾವ, ಏನ ಇದು ಮಾಡಿಲ್ಲ. ನೀವು ಗೌಡ್ರು ಬಂದ್ರು, ಈಗ ನೀವು ಬಂದ್ರಿ, ನಾ ಕಾರ್ಬಾರಿ ಒಬ್ಬ ಬರ್ತಾನಂದಾನು, ಅವ್ರು ಬಂದಿಂದ ಏನೇನ ಹೇಳ್ತಾರೇನೋ ಮಾವ.
ಬರ್ತಾರಗಪ್ಪ ಅಲ್ಲಿ ಕಾರ್ಬಾರಿಗಳು.
ಏನಾತು ಏನು ಸುದ್ದಿ ಗುಂಡ್ಯಾ ಒಬ್ಬ ಮಸ್ತ್ ಇದ್ದ ಕರೆ, ಏನಾತು ಏನು ಸುದ್ದಿ ಗೊತ್ತಾಗೋಲಾಗೈತಿ. ಏನಾತು ಯೋ ಅಡ್ಡಿ ಗುಂಡ್ಯಾ, ಆ ಏನಾತು ಏನ್ ದಗದಿದು?
ಬಸ್ ಬರ್ರಿ ಗೌ ಕಾರ್ಬಾರಿ ಅವ್ರ, ನಮ್ಮ ಮಾವ ಹಾದು ಕಾರ್ಬಾರಿ ಅವ್ರ,
ಏನು ಬಾಯಿ ಏನಿದು? ಏನು ಬಾಯಿ ದಗ ಸುಮಾರು ಆತವ ಇದು.
ನಮ್ಮ ಪೈಲ್ವಾನ್ ಅಂತ ಪೈಲ್ವಾನ್ ಕಂಬಗ್ಯಾಗ ಯಾರು ಇದ್ದಿದ್ದಿಲ್ಲ ಯವ್ವ.
ಏನ್
ಏನ್ ಬಾಯಿ ಸುಮಾರು ಆತ ದಗ.
ಚೀಲ ಅಂತೂ ಹಿಂಗ್ ಎತ್ತಿದ್ದ ನೋಡ್ಬೇಕಾಗಿತ್ತು.
ಏ ನೋಡಿ ಒಳ್ಳ ಏನ್ ರೊಕ್ಕ ಅಟ್ ಕೊಟ್ಟಿದ್ನಿ?
ಕುಸ್ ಕುಸ್ತಿ ಪಸ್
ಹೊಡೆದೋಳ ನಿನ್ ರೊಕ್ಕ ನೋಡ, ಆಳನ ಇಂಥದಿತ್ತು, ಏನ್ ಇಂಥ ವಸ್ತು ಕಳ್ಕೊಂಡ್ ಇನ್ನೇ ರೊಕ್ಕ.
ಹಾ ಅಲ್ಲ ಕಾಮಗ ರೊಕ್ಕ ಕೊಟ್ಟಿದ್ನಿ.
ಕುಸ್ತಿ ಪಸ್ತಿ ಆಡಿದ್ರ ಬೆಕ್ಕದಂತ ಗಡಿ ಬರ್ಲಿ, ಚಿತ್ತ ಮನಸ್ಸದ ಬಿಡ್ತಿದ್ದಿಲ್ಲ ನನ್ನ ಮಾವ.
ಚಿತ್ತು ಏನ್ ಡಾಬ?
ಏ ಅಂತ ಡೌನ್ ಇದ್ದೋಳ ಅವನ ಕಡೆ.
ಹಾ
ಏನ್ ಮಾಡುದು ಇನ್ ಪಾಪ ಮಗ ತಾಯಿ ನೋಡಿ ಎಷ್ಟ್ ತ್ರಾಸ ಮಾಡ್ಕೊಳಕತ್ತಾವ.
ಹೌದೌದೌದು.
ಹ್ಮ್
ಒಟ್ಟ ಹಾಲ ಹಗಲ ರಾತ್ರಿ ಬರೀ ಹಾಲು ಕುಡ್ದ ಬೆಳೆದಿದ್ದ ಮಾವ.
ಎಲ್ಲ ನೀನ ನೋಡ್ಕೊಂಡ್ ಹೋಗುತ್ತ ಬಾ ಏನ. ಹಾ ಇಲ್ಲ ಬಾಯಿ ಹೊಟ್ಟೆ ಹಾಕು, ಹೊಟ್ಟೆ ಬಸ್ಲೇ ಏನ?
ಇರ್ಲಿ ಇರ್ಲಿ ಇರ್ಲಿ, ಬಾಳ ತ್ರಾಸ ಮಾಡ್ಕೋಬೇಡ. ಬಾಳ ವ್ಯವಸ್ಥೆ
ಯಾ ಬಸ್
ಎಬ್ಬಸ್ರಿ ಕಾರ್ಖಾನೆ ಅವ್ರ ಪುಣ್ಯ ಬರ್ತೈತ್ರಿ.
ಯಾ ಬಸ್ಲೇನ?
ಮತ್ತೇನ ವ್ಯವಸ್ಥೆ ಏ ಹಂಗಾದ್ರ ನಂಗೆ ಅಂಜಿಕೆ ಬರ್ತೈತಪ್ಪ.
ಹೇ ಅಂತ ಪೌಡ ಐತಿ ನನ್ ಕಡೆ.
ಹಿಂಗೈತನ
ಹಾ
ಇನ್ನ ಕಬ್ಬು ಕಡಿದು ಉಳಿಸ್ಯಾನ್ರಿ ಅಲ್ಲಿ
ಹೊಲ್ದಾಗ?
ಏಳು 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 ಏಳು.
ಅದು ಹೊಲ್ದಾಗರ ಕಬ್ಬ ಕಡಿಯಾಕ ಹಚ್ಚಾನತ್ತ.
ಹ್ಮ್
ಮತ್ತ ಇಲ್ಯಾರ ಪಾಪ ಹಿಂಗಾಗಿ
ನಮ್ಮ ಮಾವ. ನನಗ ರಾತ್ರಿ ಏನ್ ಹೇಳಿದ್ದೆ ಮಾವ, ನಿನ್ನಂತ ಕುಸ್
ರಾತ್ರಿ ಏನ್ ಹೇಳಿರ ಅವ?
ಬಾಳ ಕೆಟ್ಟ ಆತ,
ಏ ಅಂತ ನಿನಗೇನ್ ಗೊತ್ತಾಯ್ತು, ಸುಮ್ಕೊಂಡ್ರು ನಮ್ ನಮ್ಗ
ಏನ್
ಬಾಳ ಕೆಟ್ಟ ಆತ.
ಐತೈತಿ.
ಹೇಳಿರ ಹೇಳ.
ಏನ್ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು ಕರ್ಲಿ, ಏನ್ ಮಾಡುದು?
ಏ ಅವ್ವ,
ಇಲ್ಲ ನಾರ ಪ್ಲಾನಿಂಗ್ ಹಾಕಿನಿ. ಎಬಸ್ಲೆ ಎಬಸ್ಲೆ
ಹಾ ಬ್ಯಾಡಗಪ್ಪ, ಇನ್ನೊಂದಿಟ್ಟು ಅಳಾಗತ್ತಾಳಗಪ್ಪ. ಅವ್ನ ಹೆಂಡತಿಗೆ ಸಮಾಧಾನ ಹೇಳುವ ಏಟ್ ಅಳ್ತಿ ಬಡ್ಕನ ಈಗ ಲಾಸ್ಟ್ ಆತಿ.
ಇದ ಲಾಸ್ಟ್ ನನ್ನ ಮಾವ.
ಹಾ.
ನನ್ನ ಮಾವ.
ಬರ್ಸ ಹತ್ತಿಪ್ಪ ದಗದ ಎಲ್ಲ.
ಹಾ, ಬಾಳ ತ್ರಾಸ, ಬಾಳ ಬಾಳ ಏನ ಹೇಳಿ ಹೋಗಿದ್ದ ಹೆಂಡತಿಗೆ, ಹೆಂಡತಿ ಬಾಳ ತ್ರಾಸ ಮಾಡ್ಕೊಳಾರ.
ಹ್ಮ್ ಹ್ಮ್
ನಾನು ನನ್ನ ಗಂಡ ರಾಟ ಜೀವಿದ್ದೀವ.
ಹ್ಮ್ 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 ಹಾಲು ಕುಡಿಸಿದ್ದೆಲ್ಲ
ಹಾಲಾತಿ ಹಂಡೆ ಗಟ್ಲೆ ಕುಡಿತಿದ್ದ.
ಮೋಸ ಆತಪ್ಪ, ನಮ್ಮ ಹೆಣ್ಮಕ್ಳು ಕೊಡಂಗಿಲ್ಲ.
ಓ ಬಾಳ ಮುಂಜಾಳ
ಹ್ಮ್ ಏ ಎಬ್ಸ ಬಿಡ್ತನ್ ಗೌಡ.
ವ್ಯವಸಾಯ.
ಏ ಹೇಳು ಗೊಂಡೆ, ಬಾಟ್ಲಿ ತರ್ತನ ಹೇಳು, ಎರಡು ಮಕ್ಕಳ ಕಾರ್ಯಕರ್ತನ ಹೇಳು ಗೊಂಡೆಗ. ಏ ಇದು ಮರ.